ಜಿಲ್ಲೆಯನ್ನು ಮೀಸಲಾತಿ ನೀಡಲಾದ ಸರ್ಕಾರಕ್ಕೆ, ಜಿಲ್ಲೆಯನ್ನು ಮೀಸಲಾತಿ ನೀಡದ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? Vijayapura ಜಿಲ್ಲೆ 371 ವ್ಯಾಪ್ತಿಗೆ ಸೇರಲೇಬೇಕು. Vijayapura ಜಿಲ್ಲೆ 371J article ಆಗಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜಿಲ್ಲೆಯ ಸಂಸದರಿಗೆ, ಕೇಂದ್ರ ಸರ್ಕಾರಕ್ಕೆ.
ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
371J ಆಗಲೇಬೇಕು. Vijayapura ಜಿಲ್ಲೆ 371J article ಸೇರಲೇಬೇಕು. ಹೋರಾಟ, ಎಲ್ಲಿಯವರೆಗೆ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜಿಲ್ಲೆಯ ಸಂಸದರಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. 371J ಸೇರ್ಪಡೆ ಆಗಲೇಬೇಕು. 371J ಸೇರ್ಪಡೆ ಆಗಲೇಬೇಕು. 371J ಸೇರ್ಪಡೆ ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ,
Vijayapura ಜಿಲ್ಲೆ
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಇಬ್ಬಿಬ್ರು ಜೋಡಿ ಯಾರಿ?
ಅನ್ಯಾಯ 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 ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಜನರ ಕೆಲಸ ಮಾಡದೇ ಇರುವ ಸರ್ಕಾರಗಳಿಗೆ, ಜನರ ಕೆಲಸ ಮಾಡದೇ ಇರುವ ಸರ್ಕಾರಗಳಿಗೆ ಎಲ್ಲಿಯವರೆಗೆ ಹೋರಾಟ? Vijayapura ಜಿಲ್ಲೆ 371J ಸೇರ್ಪಡೆ ಆಗಲೇಬೇಕು. ಸರ್ಕಾರಕ್ಕೆ, ಸರ್ಕಾರಕ್ಕೆ, ಕೇಂದ್ರ ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ರಾಜ್ಯ ಸರ್ಕಾರಗಳಿಗೆ, ಜಿಲ್ಲೆಯ ಸಂಸದಗಳಿಗೆ, ರಾಜ್ಯ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
371J article ಆಗಲೇಬೇಕು. 371J article ಆಗಲೇಬೇಕು. 371J Bijapur ಜಿಲ್ಲೆ ಸೇರ್ಪಡೆ ಆಗಲೇಬೇಕು. 371J ಜಿಲ್ಲೆ ಸೇರ್ಪಡೆ ಆಗಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇವತ್ತಿನ ದಿವಸ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆ ಮುಖಾಂತರ ನಮ್ಮ Vijayapura ಜಿಲ್ಲೆಯ ಜನರು ಆಗಮಿಸಿ ಇಲ್ಲಿ 371J Vijayapura ಜಿಲ್ಲೆಯನ್ನು ಸೇರ್ಪಡೆ ಮಾಡಬೇಕಂತ ಹೇಳಿ ನಾವು ಪಾದಯಾತ್ರೆ ಮುಖಾಂತರ ಇಲ್ಲಿ ಬಂದಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಪ್ರಧಾನಮಂತ್ರಿಗಳು, ಕೇಂದ್ರ ಗೃಹ ಸಚಿವರು, ಆಮ್ಯಾಗ ರಾಷ್ಟ್ರಪತಿಗಳು, ರಾಜ್ಯಪಾಲರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಇವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಕೊಡೋಕೆ ಇಲ್ಲಿ ಬಂದಿದ್ದೇವೆ. ಇದರ ತಾತ್ಪರ್ಯ ಇಷ್ಟೇ, ಇಲ್ಲಿಯವರೆಗೆ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಏನೇನು ಅನ್ಯಾಯ ಮಾಡಿದ್ದಾರೆ ನೀವೆಲ್ಲ ನೋಡಕತ್ತೀರಿ ಎಲ್ಲ ಜನರು. ಮುಖ್ಯವಾಗಿ ನನಗೆ ಮಾಧ್ಯಮ ಮಿತ್ರರಲ್ಲಿ ನಾವು ಇನ್ನೂ ಒಂದೇ ವಿನಂತಿ ಮಾಡ್ಕೋತೀನಿ, ಈ ಏನು ಹೋರಾಟ ಇದೆ 371J article ಯಾವಾಗಲೂ ನಮ್ಮದು ಫಸ್ಟ್ ಪೇಜಿಗೆ ಬರ್ಬೇಕಂತ ನಾನು ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ನಾವು ಯಾರು ಬೇಕಾದ್ರೂ ಮಾಡಲಿ, ಯಾರೇ ಸಂಘಟನೆಯವ್ರು ಮಾಡಲಿ, ಯಾರೇ ಮಾಡಲಿ, ಅವ್ರೆಲ್ಲರದು ಬರ್ಬೇಕಂತ ನಾವು ವಿನಂತಿ ಮಾಡ್ಕೊಂಡು ನಿಮ್ಗೆ ಸ್ವಾಗತ ಮಾಡ್ಕೋತೀನಿ. ಈಗ ನಾವು ಬಿಜಾಪುರ ಜಿಲ್ಲೆ ಹೆಂಗಾಗೈತಪ್ಪ ಅಂತಂದ್ರೆ ಟೋಟಲ್ ನಮ್ಮ ವ್ಯಾಪ್ತಿ ಏನು ಮಾಡ್ಯಾರಪ್ಪ ಅಂದ್ರೆ 7 ಜಿಲ್ಲೆ ನಮ್ಮ ತಾಲೂಕುಗಳು ಒಬ್ಬೊಬ್ಬರ ರಾಜಕಾರಣಿಗಳ ವಿಚಾರದಿಂದ ಏನೈತಿ ಹಿಂದಾಗೈತಿ. ನಿಮ್ಗೆ ಹೇಳ್ಬೇಕಂದ್ರೆ ನಾವು ಈಗ ಹೈದರಾಬಾದ್ ಕಲ್ಯಾಣ Karnataka ನಮ್ಮ ವ್ಯಾಪ್ತಿ ನೋಡ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಬಸ್ ಸ್ಟ್ಯಾಂಡ್ದಾಗ ಹೋಗಿ ನೋಡ್ಬೇಕ್ರಿ. ನಿಮ್ಗೆ ಹೇಳ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ದಾಗ ಏನೈತಪ್ಪ ಅಂದ್ರೆ ಕಲ್ಯಾಣ Karnataka ಐತಿ. ನಿಮ್ಗೆ ಹೇಳ್ಬೇಕಂದ್ರೆ ಆ ಕಲ್ಯಾಣ Karnataka ನಮ್ಮ ಬಿಜಾಪುರ ಜಿಲ್ಲೆ ವ್ಯಾಪ್ತಿಗೆ ಸೇರಿಸ್ಬೇಕು. ಆದ ಕಾರಣ ಈ ನಮ್ಮ ಜಿಲ್ಲೆಯ ಜನರು ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲ ನಾವು ಬರುವಂತೆ ನೋಡಿದ್ರಿ ನೀವೆಲ್ಲರೂ ಈ ಒಂದು ವಿಚಾರ ಹೇಳ್ಬೇಕಪ್ಪ ಅಂತಂದ್ರೆ ಜಿಲ್ಲೆಯ ಜನತೆ ಎಷ್ಟೊಂದು ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗ್ಬೇಕಂತಂದ್ರೆ ಮಾಧ್ಯಮ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೀನಿ, ಜಿಲ್ಲೆಯ ಜನತೆಗೆ ಅವೇರ್ನೆಸ್ ಮಾಡ್ಬೇಕು. ನಾವು ಇದು ಮೊದಲಿಗೆ ಒಂದು ಸಾಂಕೇತಿಕ ಚಾಲು ಮಾಡಿದ್ದೇವೆ. ಇನ್ನೂ 3 ಆಯಾಮ ಅದಾವ ನಮ್ಮ ಕಡೆ. ಹೆಂಗಪ್ಪ ಅಂದ್ರೆ ಶಿವಾಜಿ ಸರ್ಕಲ್ದಿಂದ DC ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ, ಗೋಳಗುಮ್ಮಟ್ ಗೇಟ್ದಿಂದ DC ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ, ಬುದ್ಧ ವಿಹಾರದಿಂದ DC ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ. ನಾವು ಇಷ್ಟು ಮಂದಿ ಎಲ್ಲ ನಮಗೆ ಇಷ್ಟು ಸಹಾಯ ಸಹಕಾರ ಮಾಡಿ ನೀಡಿದಂತ ಎಲ್ಲ ನಮ್ಮ ಈ ಜನರಿಗೆ ನೋಡಿದ್ರೆ ನನಗೆ ಆ ವಿಚಿತ್ರ ಅನ್ಸುತ್ತೆ. ನಿಮ್ಗೆ ಹೇಳ್ಬೇಕಂದ್ರೆ ಯಾವ ಜನರು ಬರ್ಲಾರ್ದವ್ರು ಇವರೆಲ್ಲ ಬಂದು ನನಗೆ ಸಹಾಯ ಮಾಡ್ಯಾರಪ್ಪ ಅಂದ್ರೆ ಅವ್ರನ್ನ ಕೃತಜ್ಞತೆ ಹೇಳ್ಬೇಕಾಗತ್ತೆ ನಿಮ್ಗೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಇಷ್ಟೊಂದು ಜನ ಇದಾರೆ ಬಿಜಾಪುರ ಜಿಲ್ಲೆಯಲ್ಲಿ, ಯಾರೂ ಬಂದಿಲ್ಲ. ಇಂಥವ್ರೆಲ್ಲ ನನ್ನ ಹೋರಾಟ ನೋಡಿ ಬರೀ ನಿನ್ನೆ ಅವ್ರಿಗೆ ಶಬೀರ್ ಅವ್ರಿಗೆ ಹೇಳಿದೆ ನಾನು, ಬರೇ ನನ್ನ ಕಡೆ ಯಾರು ಬರ್ತಾರ ಬಿಡ್ತಾರ ನನಗೆ ಗೊತ್ತಿಲ್ರಿ, ನೀವೇನ್ ಮಾಡ್ತೀರಿ ಬಿಡ್ತೀರಿ ಗೊತ್ತಿಲ್ಲ ಅಂತ ಹೇಳಿದ. ಇಲ್ಲ ಸರ್, ನಿಮ್ಮ ಹೋರಾಟ ನೀವು ಮುಂದುವರ್ದ್ರಿ, ನಾ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಇಷ್ಟೆಲ್ಲ ಬಂದಿದ್ದಕ್ಕೆ ನಾ ಹೇಳ್ತೀನಿ, Vijayapura ಜಿಲ್ಲೆ ಜನರು ಈ ಒಂದು ಸ್ಟಾರ್ಟಿಂಗ್ ಇದೆ ಇದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಹೆಂಗೆ ಸೇರ್ಬೇಕಪ್ಪ ಅಂತಂದ್ರೆ ಬಿಜಾಪುರ ಜಿಲ್ಲೆ ಪೂರ್ತಿ ಸೇರ್ಬೇಕು ಮಂದಿ. ಬಿಜಾಪುರ ಜಿಲ್ಲೆ ನೋಡಿದ್ರೆ 371J ನೋಡಿದ್ರೆ ಪೂರ್ತಿ ಬಿಜಾಪುರ ತುಂಬಾ ಜನರು ಕೂಡ್ಬೇಕು. ಆ ವ್ಯವಸ್ಥೆ ಸಿಂಪಲ್, ಆ ವ್ಯವಸ್ಥೆ ಆಗ್ಬೇಕಂತ ಇಷ್ಟ ಹೇಳ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಈ ಬಿಜಾಪುರ ಜಿಲ್ಲೆಗೆ ಈ 371J ಎದಕ್ಕಾಗಿಲ್ಲಪ್ಪ ಇದು? ನಮ್ಮ ಶೈಕ್ಷಣಿಕವಾಗಲಿ, ನೌಕರಿ ಆಗಲಿ, ಈ ವ್ಯಾಪಾರಸ್ಥರಿಗೆ ಟ್ಯಾಕ್ಸ್ ರಿಬೇಟ್ ಆಗಲಿ, ಇವೆಲ್ಲ ಅನುಕೂಲ ಇದಾವೆ. ಈ ಶಿಕ್ಷಣ ಸಂಸ್ಥೆಗಳು ಏನಾಗ್ಯಾವಪ್ಪ ಅಂತಂದ್ರೆ ಸರ್ಕಾರದಿಂದ ವಂಚಿತ ಆಗತ್ತವೆ. ಇಲ್ಲಿ ಬಿಜಾಪುರ ಜಿಲ್ಲೆಗೆ ಹೆಂಗಾಗಿದೆಪ್ಪ ಅಂದ್ರೆ ಪ್ರೈವೇಟೇಷನ್, ಬರೇ ಪ್ರೈವೇಟೇಷನ್. ಜನರು ಎಲ್ಲಿದ್ರ ರೊಕ್ಕ ತರಬೇಕು? ಈ ವ್ಯಾಪ್ತಿಗೆ ಸೇರ್ಪಡೆ ಆಯ್ತಪ್ಪ ಅಂದ್ರೆ ಜನರು ಫೀಸ್ ಕಟ್ಟೋದು ಕಮ್ಮಿ ಆಗತ್ತೆ.
ಆಮ್ಯಾಗ ಉದ್ಯೋಗದಲ್ಲಿ ಬಿಡ್ತವೆ. ಈ ಇದಕ್ಕೆ ನೋಡ್ಬೇಕಂದ್ರೆ ಯುವಕರು ಬಹಳ ಪಾಲ್ಗೊಳ್ಬೇಕಾಗಿತ್ತು. ಯುವಕರ ಸಲುವಾಗಿ ನಾವು ಮಾಡಕತ್ತೇವಿ. ನಿಮ್ಗೆ ಹೇಳ್ಬೇಕಂದ್ರೆ ಈಗ ಈ ದಿವಸ ನಾವೇನ್ ಮಾಡಿದೇವಿ, ನಮಗೇನು ಸಿಗ್ಲಿಲ್ಲ ಹೋಲಿ ಅದು. ಇನ್ನು ಬರುವಂತ ನಮ್ಮ ಮಕ್ಕಳಿಗೆ ಸಿಗಬೇಕು, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಸಿಗಬೇಕು. ಇಂಥ ವಿಚಾರ ಇಟ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಸಿಗ್ಲತ್ತೆ ನಾವು ಇದನ್ನ ಹೋರಾಟ ಮಾಡಕತ್ತೇವೆ. ನಿಮ್ಗೆ ಹೇಳ್ಬೇಕು, ಆ ಒಂದು ವಿಚಾರ ಇಟ್ಕೊಂಡು ನಾವು ಮಾಡಕತ್ತಿದ್ದೇವೆ. ಅದು ಜಿಲ್ಲೆಯ ಜನತೆ ಇನ್ನೂ ಹೆಚ್ಚು ಹೆಚ್ಚು ಬರಬೇಕು, ಮುಟ್ಟಿಸ್ಬೇಕಂತ ನಾ ಹೇಳ್ತೀನಿ ನಿಮ್ಗೆ ಹೇಳ್ಕಂದ್ರೆ. ಬಿಜಾಪುರ ಜಿಲ್ಲೆಯ ಜನರಿಗೆ ಯಾವ ರೀತಿ ಜನಪ್ರತಿನಿಧಿ ಕೇಳಬೇಕು, ಅವ್ರು ಎಲ್ಲರ ಕರೆದು ಬಿಟ್ರೆ ಓಡಿ ಹೋಗ್ಬಿಡ್ತೀರಿ. ಇಂಥ ಹೋರಾಟಕ್ಕೆ ಬರೋದಿಲ್ಲ ಯಾರು ಒಬ್ರು. ಈ ಹೋರಾಟದಿಂದ ನಿಮ್ಮ ಜೀವನವೇ ಸುಖ ಆಗ್ತೈತಿ. ಇದರಿಂದ ನಿಮ್ಗೆ ಎಷ್ಟೊಂದು ಅನುಕೂಲ ಅದಾವತ್ತಂದ್ರೆ ಹಣಕಾಸಿನ ವ್ಯವಹಾರ ಉಳಿತೈತಿ, ಜಿಲ್ಲೆಯ ಮಕ್ಕಳ ಫೀಸ್ ಕಟ್ಟೋದು ಉಳಿತೈತಿ, ಹೆಚ್ಚಿನ ನೌಕರಿ ಆಗ್ತಾವ. ಇವೆಲ್ಲ ಸಮಸ್ಯೆಗಳು ಬಹಳ ಅದಾವೆ. ಇವೆಲ್ಲ ಅನುಕೂಲ ಪಡ್ಕೊಂಡಿರ್ತೇವೆ ಬಿಜಾಪುರ ಜಿಲ್ಲೆ ಜನತೆಗೆ ನಾವು ವಿನಂತಿ ಮಾಡ್ಕೋತೀನಿ. ಆಮೇಲೆ ಇಲ್ಲಿವರೆಗೆ ಏನಾಯ್ತಪ್ಪ ಅಂತಂದ್ರೆ ಟೋಟಲ್ ನಿಮ್ಗೆ ಹೇಳ್ಬೇಕಂದ್ರೆ ಎಲ್ಲಾ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಇಲ್ಲೆಲ್ಲರೂ ಏನ್ ಮಾಡ್ತಾರಪ್ಪ ಅಂದ್ರೆ ಕೋಚಿಂಗ್ ಸೆಂಟರ್ ಇದಾವೆ. ಕೋಚಿಂಗ್ ಸೆಂಟರ್ದಲ್ಲಿ ನಾ ಕೋಚಿಂಗ್ ಸೆಂಟರ್ ಮಾಲಕರಿಗೆ ನಾವು ವಿನಂತಿ ಮಾಡ್ಕೋತೀನಿ ನಿಮ್ಗೆ ಹೇಳ್ಬೇಕಂದ್ರೆ, ನಿಮ್ಮ ನಿಮ್ಮ ವಿದ್ಯಾರ್ಥಿಗಳನ್ನ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಲಿಲಾಕ್ ಬಂದಂತ ವಿದ್ಯಾರ್ಥಿಗಳಿಗೆ ಜಸ್ಟ್ ನಮಗೆ 3 ತಾಸು ಏನ್ ರ್ಯಾಲಿ ಇರ್ತದೆ, ರ್ಯಾಲಿ ಟೈಮ್ದಲ್ಲಿ ನಮಗೆ 3 ತಾಸು ಕಳಿಸೋ ವ್ಯವಸ್ಥೆ ಆಗ್ಬೇಕಂತ ನಾನು ಕೋಚಿಂಗ್ ಸೆಂಟರ್ ಮಾಲಕರಲ್ಲಿ ವಿನಂತಿ ಮಾಡ್ಕೋತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಯಾಕ ಅವರಿಂದ ಬಂದ್ರಂದ್ರೆ ಈಗ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಏನ್ ಮಾಡ್ಯಾರಪ್ಪ ಅಂದ್ರೆ ಯಾವುದೇ ಹೋರಾಟ ಇರಲಿ ಅವರು ಎಷ್ಟು ಬರ್ತದೆ ಅಷ್ಟು ಕರ್ಕೊಂಡ್ ಬರ್ಲಿ ಅಂತ ಹೇಳ್ಬಿಡ್ತಾರೆ ಅಷ್ಟೇ. ಅದು ಕೆಲಸ ಆಗ್ಬಾರ್ದು. ನಮ್ಮ ನ್ಯಾಯಯುತ ಹೋರಾಟಕ್ಕೆ ಯಾರ್ಯಾರ ಏನೇನೋ ಮಾಡ್ತಿರ್ತಾರೆ. ಆದ ಕಾರಣ ಎಲ್ಲರೂ ಬಂದ ಮುಂದಿನ ಹೋರಾಟಗಳನ್ನ ಯಶಸ್ವಿ ಮಾಡ್ಬೇಕಂತ ಹೇಳಿ ನಾನು ಎಲ್ಲರಿಗೆ ವಿನಂತಿ ಮಾಡ್ಕೋತೀನಿ. ಇನ್ನು ಹೇಳ್ಬೇಕಪ್ಪ ಅಂತಂದ್ರೆ 371J ಕಳೆದ 10 ವರ್ಷಗಳಿಂದ ನಾವು ಎಷ್ಟೊಂದು ವಂಚಿತ ಆಗ್ಯಾವ ನೋಡ್ರಿ. ನಿಮ್ಗೆ ಹೇಳ್ಬೇಕಂದ್ರೆ ಎಷ್ಟೊಂದು ಯುವಕರು ನೌಕರಿ ಹೋಗ್ಬೇಕಾಗಿತ್ತು. ಆ ನೌಕರಿ ಹೋಗ್ಲಾರ್ದವ್ರು ಇಲ್ಲೇ ಕೂತಾರ, ವಿದ್ಯಾಭ್ಯಾಸ ಮಾಡ್ಲಾರ್ದವ್ರು ಇಲ್ಲೇ ಕೂತಾರ. ಇಂಥ ಒಂದು ಅವೈಜ್ಞಾನಿಕ ಕೆಲಸಗಳಾಗತ್ತಾವ. ಆ ಅವೈಜ್ಞಾನಿಕ ಕೆಲಸಗಳ ಮಾಡ್ಲಕ್ ಬಿಡಬಾರ್ದು. ನಾವು ಎಲ್ಲರೂ ಒಂದಾಗಬೇಕು. ಒಂದಾಗಿ ಜಿಲ್ಲೆ ರಾಜಕಾರಣಿಗಳಿಗೆ ಬಿಸಿ ಮುಟ್ಸೋಣ ತೆಗ್ಸಿಂದ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇದ್ರಾಗ ನಿಮ್ಗೆ ಹೇಳ್ಬೇಕಂದ್ರೆ ಜಿಲ್ಲೆ ರಾಜಕಾರಣಿ ಹೆಂಗ್ ಬರ್ಬೇಕಪ್ಪ ಅಂತಂದ್ರೆ ಓಡಿ ನಮ್ಮ ಹತ್ರ ಬರ್ಬೇಕು, ನಾವು ಮಾಡಿ ಕೊಡ್ತೀವ್ರಪ್ಪ ಅಂತ ಹೇಳಿ. ಅಲ್ಲಿವರೆಗೆ ನಾವು ಇವ್ರನ್ನ ಬಿಡುದು ಬೇಡ. ನಿಮ್ಗೆ ಹೇಳ್ಬೇಕಂದ್ರೆ ನಾವು ಅವ್ರಿಗೆ ವಿನಂತಿ ಮಾಡ್ಕೋತೇವೆ ಜಿಲ್ಲೆ ರಾಜಕಾರಣಿಗಳಿಗೆ, ನೀವು ಎಷ್ಟು ದಿವಸ ಏನು ಮಾಡ್ರಿ ಮಾಡ್ರಿ, ಇನ್ನಾದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಎರಡು ಸದನ ಚಾಲೂ ಆಗ್ತಾವ. ನೀವು ಸದನ ಚಾಲೂ ಆಗಲೇ ಎತ್ತಲಿಕ್ಕಪ್ಪ ಅಂತಂದ್ರೆ ನಿಮ್ ನಿಮ್ ಕುರ್ಚಿ ಅಳಗಾಡ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಹೌದು.
ನೀವಾಗೇ ರಾಜೀನಾಮೆ ಕೊಟ್ಟು ಇಲ್ಲಿ ಬರ್ಬೇಕು ಓಡಿ.
ನಾವು ಮುಂದೆ ನಿಮ್ಮನ್ನ ಆರಿಸಿ ಕಳಿಸೋ ಕೆಲಸ ನಮ್ಮದು. ನಿಮ್ಮ ಹಂಗ ಇಂಡಿಪೆಂಡೆಂಟ್ ಆಗ ನಾವು ನಿಮ್ಗೇನೈತಿ, ಯಾರು ಎದುರುಗಡೆ ನಿಲ್ಲಾರ ಆರಿಸಿ ಕಳಿಸ್ತೇವೆ. ಇದು ಒಂದು ಮಾಡಿ ಕೊಡ್ಬೇಕು. ನೀವು ರಸ್ತೆ ಮಾಡೋದು ಬೇಡ, ಏನ್ ಬೇಕಾದ್ ಬೇರೆ ಕೆಲಸ ಮಾಡೋದು ಬೇಡ. ನಮಗೆ 371J ಮಾಡಿ ಕೊಟ್ರಪ್ಪ ಅಂತಂದ್ರೆ ನಿಮಗೆ ಏನು ಬೇಕಾದ ಕೆಲಸ ನಾವು ಮಾಡ್ಕೊಡಕ್ ನಾವು ರೆಡಿ ಇದೇವಿ ಜಿಲ್ಲೆ ರಾಜಕಾರಣಿಗಳಿಗೆ.
ನಮ್ಲಿಂತ್ರ ನೀವ್ ಅದಿರಿ, ನಿಮ್ಲಿಂತ್ರ ನಾವಿಲ್ಲ.
ಆದ ಕಾರಣ ಜಿಲ್ಲೆಯ ರಾಜಕಾರಣಿಗಳು ಕೂಡಲೇ ಎಚ್ಚೆತ್ತುಕೊಳ್ಬೇಕು. ನಮ್ಮ ಇಂಡಿ ಶಾಸಕರು ಹೇಳ್ತಾರೆ, ಬರೀ ಅವ್ರು ಇಂಡಿ ಅಷ್ಟೇ ಬಿಡಕತ್ತಾರ. ನಾವೇನ್ ಬಿಜಾಪುರ ಜಿಲ್ಲೆ ಅವ್ರೇನ್ ನಾವು ಇದಾಗ್ಯಾರಪ್ಪ ನಿಮಗೆ? ಬಿಜಾಪುರ ಜಿಲ್ಲೆದಾಗದ್ರಿ ನೀವು, ಬಿಜಾಪುರ ಜಿಲ್ಲೆ ಮಾಡ್ಕೊಳ್ರಿ, ಆಮ್ಯಾಗ ನೀವು ಇಂಡಿ ಜಿಲ್ಲೆ ಮಾಡ್ಕೊಳ್ರಿ. ನಿಮ್ಗೆ ಯಾರು ಬೇಡತ್ತಾರ? ಬಿಜಾಪುರ ಜಿಲ್ಲೆ ಕೊಡಾಕ ಎಲ್ಲರೂ ಸಹಮತದಿಂದ ವರ್ತರ್ಸರ ಅಧ್ಯಕ್ಷ ಇಂಡಿ ಶಾಸಕರು ಹೇಳಕ್ ಇಚ್ಛೆ ಪಡ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ನೀವು ಒಬ್ಬರೇ ನಮ್ಮ ಬರೇ ಇಂಡಿ ಸಿಂದಿಗೆ ಅದು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಕ್ ಹೋಗ್ಬೇಡ್ರಿ. ಇನ್ನು ಬರುವಂತ ಮೂರು ಹೋರಾಟಗಳು ಏನಿದಾವೆ, ಇವು ಮೂರು ಹೋರಾಟ ಮುಗಿದ ಮ್ಯಾಗ ಮಾನ್ಯ ನಮ್ಮ ಸಂಸದರ ಕಚೇರಿ ಮುಂದೆ ಧರಣಿ ಹೊಡ್ಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ ನಾವು ದೇಶದ ಪ್ರಧಾನಮಂತ್ರಿ ನೋಡಿ ಆರಿಸಿ ಕಳಿಸಿವ್ ಅವ್ರಿಗೆ. ಸೇರ್ಪಡೆ ಮಾಡಿ ಕೊಡ್ರಲ್ಲ ನೀವು, ಏನಾತದ ನಿಮ್ಗ? ಅದಕ್ಕೆ ನಾವೇನ್ ನಿಮ್ಗೆ ಹೆಚ್ಚಿಗೆ ಹೇಳಕ್ ಕೊಡುದಿಲ್ಲ. ಇಲ್ಲಿವರೆಗೆ ನೀವು 10-11 ವರ್ಷ ಏನ್ ಮಾಡ್ರಿ ಮಾಡ್ರಿ. ಇನ್ನು ಮ್ಯಾಗ ಈ ವಿಷಯದ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೇನೆ. ನಾನು ಮಲ್ಲಿಕಾರ್ಜುನ್ ಕೆಂಗನಾಳ ದೇಶದಿಂದ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ. ಈಗ ಶಬೀರ್ ಅವರೇ,
ಬೇಕೇ ಬೇಕು.
ನಾವು ಅವ್ರ ಸ್ವಲ್ಪ ಸ್ವಾಗತ ಮಾಡ್ಕೋಬೇಕಂತ ನಮ್ಮ ಇಚ್ಛೆ. ಇವತ್ತ ನಾವು ಸಿದ್ದೇಶ್ವರ ದೇವಸ್ಥಾನದಿಂದ ಗಾಂಧಿ ಚೌಕ್ ಮಾರ್ಗವಾಗಿ ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ DC ಕಚೇರಿವರೆಗೆ ನಮ್ಮ 371J Vijayapura ಜಿಲ್ಲೆ ಸೇರ್ಪಡೆ ಆಗ್ಬೇಕಂತ ನಾವು ಒಂದು ತಂಡ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ದೇಶದ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ರಾಜ್ಯದ ಉಪಮುಖ್ಯಮಂತ್ರಿಗಳು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಮನವಿಯ ಒಂದು ಡೀಟೇಲ್ಸ್ ಆಗಿ ಹೇಳ್ತೇನೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ Vijayapura ಜಿಲ್ಲೆ ಕ್ರಿಸ್ತ ಶಕ 1744ರವರೆಗೆ ಹೈದರಾಬಾದ್ ನಿಜಾಮನ ಆಡಳಿತದಲ್ಲಿತ್ತು. ತದನಂತರ ಹೈದರಾಬಾದ್ ನಿಜಾಮನ ಕಡೆಯವರಾದ ರಜಾಕರು ಅಖಂಡ Vijayapura ಜಿಲ್ಲೆಯ ಜನಸಾಮಾನ್ಯರ ಮೇಲೆ ನಿರಂತರ ದಾಳಿ ಮಾಡಿ ಕಿರುಕುಳ ಕೊಡುತ್ತಿದ್ದರು. ಇದರಿಂದ ಬೇಸತ್ತ Vijayapura ಜಿಲ್ಲೆಯ ಜನ ಹೈದರಾಬಾದ್ ಪ್ರಾಂತವನ್ನು ಸ್ವಾತಂತ್ರ್ಯದ ನಂತರ ಅಖಂಡ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಮಾಡಲು ಹೋರಾಟ ಮಾಡಿದ್ದು ಇತಿಹಾಸದ ಪುಟಗಳಲ್ಲಿ ದಾಖಲಿದೆ. ಅಖಂಡ ಹೈದರಾಬಾದ್ ಪ್ರಾಂತಕ್ಕೆ ಅಂದಿನ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ Vijayapura ಜಿಲ್ಲೆಯ ಸಿಂದಗಿಯ ಸ್ವಾತಂತ್ರ್ಯ ಯೋಧ ಶ್ರೀ ಸ್ವಾಮಿ ರಾಮಾನಂದ ತೀರ್ಥರು ಹೈದರಾಬಾದ್ ಪ್ರಾಂತವನ್ನು ಭಾರತದ ಒಕ್ಕೂಟದಲ್ಲಿ ಸೇರಿಸಲು ನೇತೃತ್ವ ವಹಿಸಿದ್ದರು. ಅದಕ್ಕಾಗಿಯೇ ಅವರನ್ನು ಹೈದರಾಬಾದ್ ವಿಮೋಚನಾ ಚಳವಳಿಯ ಪಿತಾಮಹ ಎಂದು ಕರೆಯುತ್ತಾರೆ. ಕಲ್ಯಾಣದ ಚಾಲುಕ್ಯರು ಕಲಚೂರಿಗಳ ಕಾಲ ಸೇರಿದಂತೆ ಸ್ವಾತಂತ್ರ್ಯ ವರ್ಷ ಪೂರ್ವದಿಂದಲೂ Vijayapura ಜಿಲ್ಲೆ ಕಲ್ಯಾಣ ರಾಜ್ಯದಲ್ಲಿಯೇ ಇರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ನಂಜುಂಡಪ್ಪ ವರದಿಯ ಪ್ರಕಾರ Vijayapura ಜಿಲ್ಲೆ ಎಲ್ಲ ತಾಲೂಕುಗಳು ಅತ್ಯಂತ ಹಿಂದುಳಿದ ತಾಲೂಕುಗಳಾಗಿವೆ. ಹೀಗಿದ್ದರೂ ಕೂಡ 371J ಮೀಸಲಾತಿ ಅನುಷ್ಠಾನ ಮಾಡುವಾಗ ಹೈದರಾಬಾದ್ ಪ್ರಾಂತಕ್ಕೆ ಸೇರಿದ Vijayapura ಜಿಲ್ಲೆಯನ್ನು ಮೀಸಲಾತಿಯಿಂದ ಕೈಬಿಟ್ಟದ್ದರಿಂದ ಕಳೆದ 11 ವರ್ಷಗಳಿಂದ ಜಿಲ್ಲೆಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಾಕಷ್ಟು ಸ್ವಾತಂತ್ರ್ಯ ಯೋಧರ ತವರು ಬಿಟ್ಟು ಹೋದ Vijayapura ಜಿಲ್ಲೆಯನ್ನು 371J ಮೀಸಲಾತಿಯಡಿ ಸೇರಿಸಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲು ಅನುಕೂಲ ಮಾಡಿ ಸ್ವಾತಂತ್ರ್ಯ ಯೋಧರಿಗೆ ನೈಜ ಗೌರವ ಸಲ್ಲಿಸಬೇಕೆಂದು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಕೊಡ್ತೀವಿ. ಆ ಮನವಿಯನ್ನು ಅವರು ಎಲ್ಲರಿಗೂ ಮುಟ್ಟಿಸ್ಬೇಕಂತ. ಇದ್ರ ಬಗ್ಗೆ ಸಾಹೇಬ್ರು ಬರ್ತಾರೆ.
ಸರ್, ಇವತ್ತು ನೀವು ಹೋರಾಟ ಮಾಡ್ತಾ ಇದ್ದೀರಿ, ಯಾವ ಕಾರಣಕ್ಕಾಗಿ ಹೋರಾಟ ಮಾಡಾಕತ್ತೀರಿ? ಏನು ಜಿಲ್ಲಾಧಿಕಾರಿಗಳಿಗೆ ಯಾವ ಕಾರಣಕ್ಕಾಗಿ ಮನವಿ ಕೊಡಾತ್ತೀರಿ ಅಂತ ಕೇಳ್ಬೋದಾ?
ಹಾಂ, ಕೇಳಿ.
ಹಾಂ, ಹೇಳಿ ಸರ್.
ಅದಕ್ಕೇನಿಲ್ಲ, ನಾವು ಜಿಲ್ಲಾಧಿಕಾರಿಗಳು ಈಗಾಗಲೇ ಆಲ್ರೆಡಿ ಒಂದು 2-3 ಸಲ ನಾವು ಕೊಟ್ಟಿದ್ದೇವೆ. ಅದರಿಂದ ನಮ್ಮ ಜಿಲ್ಲೆಯ ರಾಜಕಾರಣಿಗಳಾಗಲಿ, ಆಮೇಲೆ ಜಿಲ್ಲಾಡಳಿತ ಆಗಲಿ, ಜಿಲ್ಲಾಡಳಿತ ಬರೋದಕ್ಕೆ ಅವ್ರಿಗೆ ಲೆಟರ್ ಮ್ಯಾಕ್ ಕಳಿಸಿದ ಅಟ್ಟ ಬಂದದ್ದು ನಮಗೆ. ಆ ಒಂದು ಉದ್ದೇಶದಿಂದ ಜನರಿಗೆ ಒಂದು ಸ್ವಲ್ಪ ಎಲ್ಲರಿಗೆ ಎಚ್ಚರ ಆಗ್ಬೇಕಂತ ನಾವು ಇದೊಂದು ಹೋರಾಟದ ಮುಖಾಂತರ ಬಂದಿದ್ದೇವೆ.
ಅದೇ ಯಾವ್ದು ಏನು ಹೋರಾಟ ಮಾಡತ್ತೀರಿ ಅಂತ ಹೇಳ್ರಿ.
371J Bijapur ಜಿಲ್ಲೆಯನ್ನು ಸೇರ್ಪಡೆ ಮಾಡ್ಬೇಕಂತ ಹೇಳಿ.
ಈಗ ಬಿಜಾಪುರ ಜಿಲ್ಲೆಯಿಂದ ದೂರ ಉಳಿಲ್ಲ ಕಾರಣ ಏನ್ರಿ 371J?
371J ಉಳಿಲಕ್ಕ ಕಾರಣ ಅವರಿಂದ ನಾವು ದೂರ ಹೋದೈತಿ ಹೊರತಾಗಿ. ಈಗ ಏನಪ್ಪ ಅಂದ್ರೆ ನಾವು ಆಗಲಿ ಇವತ್ತು ನಾವು ಎಚ್ಚರ ಮಾಡಕತ್ತೀವಿ ಅವ್ರಿಗೆ ಹೇಳ್ಬೇಕಂದ್ರೆ.
ಈ ಸರ್, ಇದ್ರ ಬದಲಾಗಿ ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ ಅವರಿಗೆ ಏನಾರ ಭೇಟಾಗ್ಯಾರ ನೀವು ಅದ್ರ ಬಗ್ಗೆ?
ಇಲ್ಲ, ಭೇಟಿ ಆಗಿಲ್ರಿ. ಭೇಟಿ ಆಗ್ತಾರೆ ಇನ್ನು ಮ್ಯಾಗ. ಇನ್ ಮ್ಯಾಗ ಅವ್ರಿಗೆ ಯಾಕೆ ಇಟ್ಟೆಲ್ಲ ಹೋರಾಟದಾಗ ಆನ್ಲೈನ್ ಇದು ಐತಿ, ಆನ್ಲೈನ್ ನೋಡ್ತಿರ್ತಾರ ಅವ್ರು, ಫೇಸ್ಬುಕ್ ಗಿಸ್ಬುಕ್ ಎಲ್ಲ ನೋಡ್ತಿರ್ತಾರ ಇಟ್ಟೆಲ್ಲ.
ಯಾಕಂದ್ರೆ ಈಗಾಗಲೇ ನಗರ ಶಾಸಕರು ಪ್ರತಿಯೊಂದು ಸಲ ನಮ್ಮ ಧ್ವನಿ ಎತ್ತೇ ಎತ್ತಾರೆ ವಿಧಾನಸೌಧದಾಗ.
ಹಾಂ,
ನಾನು ಅವ್ರ ಮತಕ್ಷೇತ್ರದವನೇ ಹಾಗೆ ಮಾತಾಡತ್ತೀನಿ.
ಓಕೆ.
ಈ ತಳವಾರ ಕಾಸು ಧ್ವನಿ ಎದ್ದವ್ರಿಗೆ, ಕುರುಬ ಕಾಸ ಎಲ್ಲ ಕಾಸು 371J ಆಗ್ತದೆ.
ಈಗ ನಾವು
ಅವ್ರು ನೀವು ಹೋಗ್ಲಿ ಬಿಡ್ಲಿ, ಅವ್ರು ಮಾಡಲೇಬೇಕಾಗಿತ್ತು.
ಮಾಡ್ಲೇಬೇಕಾಗಿತ್ತು.
ಆದ್ರೆ ಅವ್ರು ತಪ್ಪು, ನಾನು ಒಪ್ಕೋತೀನಿ.
ಓಕೆ,
ಆದ್ರೆ ಆಗ್ತದ ಅವ್ರಿಗೆ ಹೋಗೊಮ್ಮೆ ಆಗ್ತದೆ ಬೆಟ್ಟಾಗಿ ಮನಿ ಕೊಟ್ಟು ಬರ್ರಿ ನಾನು.
ಇಲ್ಲ ನಾವು ಕೊಡ್ತೇವಲ್ರಿ, ನಾವು ಕೊಡ್ತೇವೆ ಇನ್ಮ್ಯಾಗ.
ಆಗ್ತದೆ ಇನ್ನು 12ನೇ ತಾರೀಕಿಂದ ಆಗ್ತದೆ ವಿಧಾನಸಭೆ ಕಲಾಪಗಳು ಚಾಲೂ ಆಗ್ತಾವೆ. ಹಾಂ, ಅದಕ್ಕೆ ಆಗ್ತದೆ ನೀವು ಹೋಗಿ ಭೇಟಿ ಆಗ್ಬೋದಾಗಿತ್ತು.
ಇಲ್ಲ, ಈಗ ನಮ್ಮ ಇನ್ನೊಂದು ಹೆಂಗಿದ್ರೆ ನಿಮ್ಗೆ ಹೇಳ್ಬೇಕಂದ್ರೆ ಈ ಇನ್ನೂ ಮೂರ ಹೋರಾಟ ಅದಾವ.
ಹಾಂ ರೀ
ಅದ್ರೊಳಗೆ ನಾವು ಏನೈತಿ ಎಲ್ಲ ಜಿಲ್ಲೆಯ ಶಾಸಕರಾಗಲಿ ಸಂಸದರಾಗಲಿ ಒಟ್ಟರಿಗೆ ಇನ್ನೊಮ್ಮೆ ನಾವು ಸೆಪರೇಟ್ ಆಗಿ ಹೋಗಿ ಒಂದು ಖುದ್ದು ಮನವಿ ಕೊಟ್ಟು ಬರ್ತೀವಿ ನಿಮ್ಗೆ ಹೇಳ್ಬೇಕಂದ್ರೆ.
ಸರ್, ಇನ್ನೊಂದು ಹೇಳ್ಬೇಕಂತಂದ್ರೆ ನೀವು ಇದ್ರ ಬಗ್ಗೆ ಆಗ್ತದೆ ವಿದ್ಯಾರ್ಥಿಗಳಿಗೆ ತಿಳುವಳಿಕೆ ಕೊಟ್ರೆ ಭಾಳ ಆಗ್ತದಂದ್ರೆ ಈಗ ನಮ್ಮದು ನಿಮ್ಮದು ಮುಗಿದು ಹೋಗೈತಿ.
ಇಲ್ಲ, ನಾವು ಏನು ಹೌದು ಹೌದು
ಹಾಂ, ಈಗ ನಾನು ನೌಕರಿಗೆ ಹೋಗಂಗಿಲ್ಲ, ನೀವು ನೌಕರಿಗೆ ಹೋಗಂಗಿಲ್ಲ, ಇಲ್ಲಿ ಕೂತವ್ರು ಯಾರು ನೌಕರಿಗೆ ಹೋಗಂಗಿಲ್ಲ.
ಹೌದು ಹೌದು ಹಾಂ
ಹಾಂ, ನಮ್ಮ 371J ಆದಾಗ ಆಗ್ತದೆ ಪ್ರತಿಯೊಂದು 35% ಪಡೆದಂಥ ಒಂದು ವಿದ್ಯಾರ್ಥಿಗೆ ನೌಕರಿ ಹಿಡಿತಾನ.
ಹೌದು ಹೌದು
ಹಾಂ, ಈ ಸದ ಇಲ್ಲೇ ಹೇಳ್ತೀನಿ, ಬಿಜಾಪುರದಾಗ 75% ಪಡೆದಂಥ ಒಂದು ವಿದ್ಯಾರ್ಥಿ ನೌಕರಿ ಹಿಡಿಯಾಕತ್ತಿಲ್ಲ.
ಆಗತ್ತೆ.
ಹಾಂ, ಇಲ್ಲೇ ಗುಲ್ಬರ್ಗ ಸೈಡ್ ಆಗ್ತದೆ, ಸುರಪುರ ಆಗ್ತದೆ, ಇವರೆಲ್ಲ ಕೂಡ 35-40 ಮಾಡ್ದಕ್ಕೆ ಆಗ್ತದೆ ನೌಕರಿ ಹಿಡಿಯಾಕ್ತಾರೆ.
ಹೌದು.
ಹಾಂ, ಅದಕ್ಕೆ ನೀವು ಪ್ರತಿಯೊಂದು ವಿದ್ಯಾರ್ಥಿ ಸಂಸ್ಥೆಗಳಿಗೆ ಹೋಗಿ ಭೇಟಾಗಿ, ಕೋಚಿಂಗ್ ಸೆಂಟರ್ಗಳಿಗೆ ಭೇಟಾಗಿ.
ಇಲ್ಲ, ನಾವು ಅದನ್ನ ನಡೆಸೇವ್ರಿ. ನಾವು ಒಂದು ಅರ್ಜೆಂಟ್ ಇದ್ರಾಗ ಮಾಡೋಕ್ಕಾಗಿಲ್ಲ.
ಹಾಂ,
ಈಗ ಇನ್ನು ಮೂರನೇ ಚಾಲೋ ಎರಡನೇ ಚಾಲೋ ಆಗೋಕ್ಕಿಂತ ಮೊದಲು ನಾವು ಏನೈತಿ ಇನ್ನು ಮುಂದಿನದೆಲ್ಲ ಹೋರಾಟ ಬರ್ಬೇಕಾದ್ರೆ ಎಲ್ಲ ವಿದ್ಯಾರ್ಥಿಗಳು ಬರ್ತಾರ, ಈ ನಮ್ಮ ಇವರು ಬರ್ತಾರೆ, ಜಿಲ್ಲೆದವರು ಎಲ್ಲಾರು ಬರ್ತಾರ.
ಈ ಸರಿ ಇದ್ರ ಬದಲಾಗಿ ನಮ್ಮ ಸಂಸ್ಥಾದ ರಮೇಶ್ ಜಿಗಜಿಣಗಿ ಅವ್ರಿಗೆ ಏನೋ ಭೇಟಾಗ್ಯಾರೇನ್ರಿ?
ಈ ರಮೇಶ್ ಎಲ್ಲ ಲೆಟರ್ ಕಳಿಸೇವ್ರಿ ನಿಮ್ಗೆ ಹೇಳ್ಬೇಕಂದ್ರೆ.
ಹಾಂ ರೀ.
ಒಟ್ಟರಿಗೆ ಕೊರಿಯರ್ ಮುಖಾಂತರ ಲೆಟರ್ ಕಳಿಸೇವಿ. ಯಾರಿಗೆ ಯಾರಿಂದ ಇನ್ನೂ ಏನು ಉತ್ತರ ಬಂದಿಲ್ಲ ನಿಮ್ಗೆ ಹೇಳ್ಬೇಕಂದ್ರೆ.
ಮತ್ತು ನಮ್ಮ ಯಾಕಂದ್ರೆ ನಮ್ಮ ಜಿಲ್ಲೆಯ ಸಚಿವರಾದಂಥ MB Patil ಸಾಹೇಬ್ರಿಗೆ ಏನು ಭೇಟಾಗಿರಿ ಕೊಟ್ಟಿರಿ?
ಎಲ್ಲರಿಗೂ ಕೊಟ್ಟಿರಿ, ಕೊರಿಯರ್ ಮುಖಾಂತರ ಕಳಿಸಿದೇವೆ ಅವ್ರಿಗೆಲ್ಲ.
ಹಾಂ, ಅವ್ರು ಏನು ರೀ ಇದ್ರ ಸ್ಥಾನ ಏನು ರಿಪ್ಲೈ ಕೊಟ್ಟಾರೇನು ರೀ?
ಇಲ್ಲ ಇಲ್ಲ, ಬಂದಿಲ್ಲ ಇನ್ನ ಬಂದಿಲ್ಲ.
ಬಂದಿಲ್ಲ.
ಹಾಂ, ನಾವಾದ್ರೆ
ಹಾಂ, ಮುಂದಿನ ಹೋರಾಟಗಳು ಯಾವ ಯಾವ ಪರವಾಗಿರ್ತಾವೆ ಸರ್ ನಿಮ್ಗೆ?
ಮುಂದಿನ ಹೋರಾಟಗಳು ಈಗ ಏನು ನಾಲ್ಕು ಇರ್ತಾವಲ್ರಿ, ನಾಲ್ಕು ಹೆಂಗಲ್ಲ ಮೊದಲು ಜನರಿಗೆ ಅವೇರ್ನೆಸ್ ಮಾಡಕತ್ತೇವೆ ನಾವು. ನಿಮ್ಗೆ ಹೇಳ್ಬೇಕಂದ್ರೆ ಜನರಿಗೆ 371J ಬಗ್ಗೆ ಇದರಿಂದ ಏನಾಗ್ತೈತಿ ಏನಿಲ್ಲ ಅನ್ನೋದು ಅವ್ರು ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಅದನ್ನ ತಿಳುವಳಿಕೆ ಕೊಡಕತ್ತೇವೆ ನಾವು. ಈ ಸ್ಟಾರ್ಟಿಂಗ್ ಆಯಾಮ ಆಗೈತಿ, ಎಲ್ಲ ಪಾಂಪ್ಲೆಟ್ ಅದಾವು, ಪಾಂಪ್ಲೆಟ್ ಮಾಡಕತ್ತೇವಿ.
ಹ್ಞೂ
ಪಾಂಪ್ಲೆಟ್ ಮನಿ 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 ಹಂಚಾಕ್ ಚಾಲು ಮಾಡಕತ್ತೇವಿ. ಎಲ್ಲ ಪೇಪರ್ ಮಾರ್ಗದ ಇದ್ರಾಗ ಅದು ಕೊಟ್ರಪ್ಪ ಅಂದ್ರೆ ತಮ್ಮಿಂದ ಒಂದು ಸ್ವಲ್ಪ ಅನುಕೂಲ ಆಗತ್ತೆ ನಮ್ಮ ವಿಚಾರ ಐತಿ. ಮತ್ತೆ ನಿಮ್ಗೆ ಹೇಳ್ಬೇಕಂದ್ರೆ
ಆಯ್ತು ಸರ, ನೀವು ಭಾಳ ಒಳ್ಳೆಯ ರೀತಿಯಿಂದ ಹೋರಾಟ ಮಾಡತ್ತೀರಿ. ಹಾಂ, ನಿಮ್ಮ ಹೋರಾಟಕ್ಕೆ ನನ್ನ ಭೀಮರಾಜ ನ್ಯೂಸ್ ಚಾನಲ್ ಸಂಸ್ಥಾಪಕ ಅಧ್ಯಕ್ಷ ನಾನು ಸುದಕ್ಕೆ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಕೈ ಜೋಡಿಸ್ತೀನಿ
ಓಕೆ.
ಸರ್. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಕೆಂಗನಾಳ ಅಧ್ಯಕ್ಷದಿಂದ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.